ನಮಸ್ತೆ, ಇವತ್ತು ಹೀರೆಕಾಯಿ ಪಲ್ಯ ಮಾಡಿದ್ದೀನಿ. ಮೊದಲನೇ ವಿಡಿಯೋ ಇದು ನಂದು. ಅಡುಗೆ ಮಾಡೋದು ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಎರಡು ಹೀರೆಕಾಯಿನ ಹಚ್ಚಿಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಆನಿಯನ್ ಎರಡು ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಗಿಡಕ್ಕೆ ಬೆಳ್ಳುಳ್ಳಿ, ನಾಲ್ಕೈದು ಖಾರದ ತಕ್ಕನಾಗೆ ಒಣಮೆಣ್ಸಿಕಾಯಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ಮೇಲೆ ಒಣಮೆಣ್ಸಿಕಾಯಿ ಹಾಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ, ಈರುಳ್ಳಿ ಹಾಕೋಣ. ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡೋಣ. ಇವಾಗ ಬ್ರೌನ್ ಕಲರ್ ಆಗಿದೆ, ಹೀರೆಕಾಯಿ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಲ್ಲ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬಾಡಿಸ್ಕೊಬೇಕು. ಸ್ವಲ್ಪ ಅದು ಬೇಯಬೇಕಲ್ಲ, ಒಂದು ಹಾಫ್ ಲೋಟ ನೀರು ಬಿಟ್ಕೊಳ್ಳೋಣ. ನೀರು ಬಿಟ್ಟು ಒಂದು 10-15 ನಿಮಿಷ ಬೇಯೋಕ್ಕೆ ಮುಚ್ಚಿ ಇಟ್ಬಿಡೋಣ. 15 ನಿಮಿಷ ಆಗಿದೆ, ತೆಗೆದು ನೋಡೋಣ. ನೋಡಿ, ಇವಾಗ ಈ ಥರ ಸ್ವಲ್ಪ ಆಯಿಲ್ ಆಯಿಲಿ ಬಿಟ್ಕೊಂಡಿದೆ. ಸ್ವಲ್ಪ ನೀರಿದೆ, ಸ್ವಲ್ಪ ಡ್ರೈ ಆಗಲಿ. ಫ್ರೆಂಡ್ಸ್, ಈಗ ಆಗಿದೆ, ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ.